ಜೆಡಿಎಸ್ ವಿರುದ್ಧ ಡಿಕೆ ಆಪರೇಷನ್ ಬಾಂಬ್ ಹಾಕಿದ್ದಾರೆ. ಯಾರ್ಯಾರನ್ನ ಸೆಳೆಯಕ್ಕೆ ಟ್ರೈ ಮಾಡಿದ್ರು ಏನು ಎತ್ತ, ನಲವತ್ತೆರಡು ಜನ ಶಾಸಕರನ್ನ ಬಿಜೆಪಿ ಜೆಡಿಎಸ್ ಸಂಪರ್ಕ ಮಾಡಿದೆ. ಹಿರಿಯರಾಗಿರುವಂಥ ಶಾಮನೂರು ಶಿವಶಂಕರಪ್ಪನವ್ರನ್ನೂ ಬಿಟ್ಟಿಲ್ಲ ಇವರು ಅಂತಂದ್ರೆ ತಿಳ್ಕೊಳ್ಳಿ ಇನ್ನು ಎಷ್ಟರ ಮಟ್ಟಿಗೆ ಇದ್ದಾರೆ ಇವರು ಅನ್ನುವಂಥ ಮಾತು. ಬಿಜೆಪಿಯವರಿಗೆ ಏನಾದರೂ ಬೇಸಿಕ್ ಕಾಮನ್ ಸೆನ್ಸ್ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಹಾಕಿದ್ದಾರೆ. ಹಣ ಇದೆ ಅಂಥೇಳಿ ಎಲ್ಲ ಸಂದರ್ಭದಲ್ಲೂ ಕುದುರೆ ವ್ಯಾಪಾರ ಕೇಳಿದ್ರೆ ಆಗತ್ತಾ? ಬರೀ ಹೆದರ್ಸೋದು ಬೆದರಿಸೋದು ಮಾಡಿದ್ರೆ ಆಗತ್ತಾ? ಇನ್ನು ಶಾಮನೂರವರಿಗೆ B S Y H D K ಕರೆ ಮಾಡಿದ್ದಾರೆ ಅಂತ ಹಿರಿಯರನ್ನೇ ಬಿಟ್ಟಿಲ್ಲ ಅಂದರೆ ಇನ್ನು ಸಾಮಾನ್ಯದವ್ರನ್ನ ಬಿಡ್ತಾರಾ ಅಂತ ಕೇಳಿದ್ದಾರೆ. ಅಂದರೆ ಯಾರ್ಯಾರು ಯಾವ್ಯಾವ ರೀತಿ ಯಾರ್ಯಾರನ್ನ ಸೆಳೆದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಡಿ ಕೆ.
ನೋಡಿ, ಸುಮ್ಮನೆ ಕೆಲವರು ನಮ್ಮ ಹಳ್ಳಿಲಿ ಒಂದು ಗಾದೆ ಇದೆ, ಮರದಲ್ಲಿ ಗೂಟೆ ಮೇಲ್ಗಡೆ ಗೂಟೆ ಇರ್ತದೆ, ತೆಗೆದು ಬಗಲಿಗೆ ಹಾಕೊಂಡ್ರಂತೆ ಅಂತ ಒಂದು ಗಾದೆ ಇದೆ. ಹಂಗೆ ಸುಮ್ಮನೆ ಇರ್ನಾರ್ದೆ ಬಿ ಜೆ ಪಿಯವರು ಜನತಾದಳದವರು, I don't know, politically basic common sense ಇರಬೇಕು. ಇನ್ನು ಆರು ಏಳು ತಿಂಗಳಾಗಿ ಎಂಟು ತಿಂಗಳಾಗಿದೆ ಎಮ್ ಎಲ್ ಎಗಳು ಗೆದ್ದು, ಅವ್ರಿಗೆಲ್ಲ ಅರಿವಿದೆ. ಸುಮ್ಮನೆ ದುಡ್ಡಿದೆ ಕಾಸಿದೆ ಅಂತ ಅಂದ್ಬಿಟ್ಟು ಹಾರ್ಸ್ ಟ್ರೇಡಿಂಗ್ ಮಾಡಿಕೊಂಡು ಏನು ಎದುರಿಸಿ ಬೆದರಿಸಿ ಎಲ್ಲ ಮಾಡಿಕೊಂಡು, ಇದು this is politically ಇದೇನೋ ಯಾವುದು ಪರ್ಮನೆಂಟ್ ಯಾವುದು ಇಲ್ಲ. ಪರ್ಮನೆಂಟ್ ಅವ್ರವ್ರ ಭವಿಷ್ಯ ನೋಡ್ತಾರೆ, ಅವ್ರ ಕ್ಷೇತ್ರದ ಜನತೆ ನೋಡ್ತಾರೆ. ಆಮೇಲೆ ಇದು ಅಲೈನ್ಸ್ನ ಒಪ್ತಾ ಇಲ್ಲ. ಈ ಅಲೈನ್ಸ್ ಏನಿದೆಯಲ್ಲ, ಅಲೈನ್ಸ್ನ ಜನ ಒಪ್ತಾ ಇಲ್ಲ, ಶಾಸಕರು ಒಪ್ತಾ ಇಲ್ಲ. ಸುಮ್ಮನೆ ಬಲವಂತವಾಗಿ ಇಟ್ಕೊಂಡಿರೋದು ಸರಿ ಇಲ್ಲ. ನಾನೇನು ಹೇಳಕ್ ಹೋಗಲ್ಲ. ಅವ್ರೇನು ಹೇಳಿದಾರಲ್ಲ ಆತ್ಮಸಾಕ್ಷಿ ಮತ ಅಂತ, ಆತ್ಮಸಾಕ್ಷಿ ಮತ ಅವ್ರವ್ರ ಮತ ಅವ್ರವ್ರ ಆಗ್ತಾರೆ. ಶಿವಶಂಕರಪ್ಪನವರು ಹೇಳ್ತಾ ಇದ್ರು, is a father of our all of us. ಅವರು ಅವ್ರನ್ನ ಫೋನ್ ಮಾಡಿ ಏನ್ ಕುಮಾರಸ್ವಾಮಿ ಫೋನ್ ಮಾಡ್ತಾರಂತೆ, ಯಡಿಯೂರಪ್ಪನವ್ರು ಫೋನ್ ಮಾಡ್ತಾರಂತೆ. ನೆಂಟಸ್ತನ ಬೇರೆ, ಬೀಗ್ತನ ಬೇರೆ, ರಾಜಕಾರಣ ಬೇರೆ. ಸಿ, ಇದು ಒಂದೇ ಅಲ್ಲ, ನಲವತ್ತೆರಡು ಜನ ನನಗೆ ರಿಪೋರ್ಟ್ ಮಾಡಿದ್ದಾರೆ. ದರ್ಶನ್ ಇಂದ ಹಿಡಿದು ಲತಾ ಇಂದ ಹಿಡಿದು ಇಂಡಿಪೆಂಡೆನ್ಸ್ ಎಲ್ಲ ಇರಲಿ, ಓಕೆ, ಅವರೆಲ್ಲ ಮಾಡಿ ಅಸೋಸಿಯೇಟ್ ಮೆಂಬರ್ ಅಫಿಷಿಯಲ್.
ಬನ್ನಿ, ಏನೇನು ನಡೀತಾ ಇದೆ ಹಾಗಾದರೆ? ರಾತ್ರಿ ತನಕ ಯಾವ್ಯಾವ ಡೆವಲಪ್ಮೆಂಟ್ಗಳಾಗಿದೆ, ಯಾರ್ಯಾರು ಯಾರ್ಯಾರನ್ನ ಸಂಪರ್ಕ ಮಾಡಿದ್ದಾರೆ, ಯಾರ್ಯಾರನ್ನ ಮನವೊಲಿಸಲಿಕ್ಕೆ ಯಾರ್ಯಾರು ಎಷ್ಟರ ಮಟ್ಟಿಗೆ ಎಫರ್ಟ್ ಹಾಕಿದ್ದಾರೆ, ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ಮೂರು ಮೂರು ಜನ ರಿಪೋರ್ಟ್ಗಳು ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಪ್ರಸನ್ನ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಇನ್ನು ಕಿರಣ್ ಹನಿಯಡ್ಕ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಇನ್ನು ಸುನಿಲ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಾಸಕರ ಭವನದಿಂದ ಶುರು ಮಾಡ್ತಾ ಇದ್ದೀನಿ ನಾನು ಪ್ರಸನ್ನ ಅವ್ರ ಮುಖಾಂತರ. ಪ್ರಸನ್ನ, ನೋಡ್ತಾ ಇದ್ದೀವಿ ರಾತ್ರಿ ಬಹಳಷ್ಟು ಜನ ನಾಯಕರು ನಿದ್ರೆ ಮಾಡಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೆ, ಯಾರ್ಯಾರ ಬಂಡವಾಳ ಏನು ಅನ್ನುವಂಥದ್ದು ಬಯಲಾಗುತ್ತೆ, ಯಾರ್ಯಾರ ಬಣ್ಣ ಏನು ಅನ್ನುವಂಥದ್ದು ಬಯಲಾಗುತ್ತೆ. ಯಾಕಂದರೆ ಯಾರ್ಯಾರು ಯಾರಿಗೆ ಜೈ ಅಂತಾರೆ, ಯಾರಿಗೆ ಸೈ ಅಂತಾರೆ, ಯಾರಿಗೆ ಕೈ ಕೊಡ್ತಾರೆ, ಅದೆಲ್ಲದೂ ಕೂಡ ಜಗಜ್ಜಾಹೀರಾಗಲಿಕ್ಕೆ ಕ್ಷಣಗಣನೆ ಈಗ ಶುರುವಾಗಿದೆ. ಏನೇನು ನಡೆದಿದೆ ರಾತ್ರಿ ತನಕ, ಏನೇನು ಆಗಿದೆ ಬೆಳಗಿನ ತನಕ, ಯಾರ್ಯಾರು ಯಾರ್ಯಾರನ್ನು ಮನವೊಲಿಸಿದ್ದಾರೆ, ಯಾರ್ಯಾರು ತಮ್ಮವ್ರನ್ನ ಹಿಡಿದಿಟ್ಕೊಂಡಿದ್ದಾರೆ, ಇನ್ಯಾರು ಹಿಡಿದಿಟ್ಕೊಂಡ್ರೂ ಕೂಡ ತಪ್ಪಿಸ್ಕೊಂಡು ಹೋಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಏನು ನಡೆದಿದೆ ಪ್ರಸನ್ನ?
ರಂಗನಾಥ್, ಇವತ್ತು ನಡೆಯುತ್ತಾ ಇರುವಂತಹ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾರು ಯಾರಿಗೆ ಮತ ಹಾಕ್ತಾರೆ, ಯಾರು ತಮ್ಮವರು ಯಾರು ತಮ್ಮವರಲ್ಲ ಅನ್ನುವಂತ ಒಂದು ದೊಡ್ಡ ಮಟ್ಟಿನ ರಿವೀಲ್ ಆಗುತ್ತೆ ಅನ್ನುವಂತ ಕಾರಣಕ್ಕೋಸ್ಕರವೇ ಕಾಂಗ್ರೆಸ್ನ ಶಾಸಕಾಂಗ ಸಭೆಯನ್ನು ಕೂಡ ನಿನ್ನೆ ಹಿಲ್ಟನ್ ಹೋಟೆಲ್ನಲ್ಲಿ ನಡೆಸಲಾಯಿತು. ಹಿಲ್ಟನ್ ಹೋಟೆಲ್ನಲ್ಲಿ ನೂರ ಮೂವತ್ನಾಲ್ಕು ಶಾಸಕರು ಜೊತೆಗೆ ಮೂವರು ಪಕ್ಷೇತರ ಶಾಸಕರನ್ನು ಕೂಡ ಒಳಗೊಂಡಂತಹ ಶಾಸಕರ ತಂಡವನ್ನೇ ಇಲ್ಲಿ ಸೇರಿಸಲಾಗಿತ್ತು. ಆ ಶಾಸಕರ ತಂಡವನ್ನ ಒಂದೊಂದಾಗಿ ಇದೀಗ Vidhana Soudha ಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಮೊದಲನೇ ಬಸ್ ಸಿದ್ಧವಾಗಿ ನಿಂತಿರುವಂತದ್ದು. ಮುಖ್ಯ ಸಚೇತಕರಾಗಿರುವಂತಹ ಅಶೋಕ್ ಪಟ್ಟಣ್ ಅವರನ್ನ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಕೈ ಬೀಸಿ ತಾವು ಗೆದ್ದೇ ಗೆಲ್ತೀವಿ ಅನ್ನುವಂತ ರೀತಿಯಲ್ಲಿ ಒಂದು ಮೆಸೇಜ್ ಅನ್ನ ಪಾಸ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೇ ಬಸ್ನಲ್ಲಿ ಇದೀಗ ವಿರೋಧ ವಿಪಕ್ಷ ಜೊತೆಗೆ ಪಕ್ಷೇತರ ಶಾಸಕರಾಗಿರುವಂತಹ ಲತಾ ಮಲ್ಲಿಕಾರ್ಜುನ್ ಅವರು, ಪುಟ್ಟಸ್ವಾಮಿ ಗೌಡ ಮತ್ತು ದರ್ಶನ್ ಪುಟ್ಟಣ್ಣಯ್ಯವರು ಕೂಡ ಇದೇ ಬಸ್ನಲ್ಲಿದ್ದಾರೆ. ಮೊದಲನೇ ಬಸ್ ಇಲ್ಲಿಂದ ನೇರವಾಗಿ ಹಿಲ್ಟನ್ ಹೋಟೆಲ್ನ ನಾಗವಾರ ಬಳಿಯಿಂದ Vidhana Soudha ಕ್ಕೆ ತೆರಳುತ್ತೆ. ಅಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳ ಪರವಾಗಿ ಪಕ್ಷೇತರ ಶಾಸಕರು ಸೇರಿದಂತೆ ಕಾಂಗ್ರೆಸ್ನ ಶಾಸಕರು ಮತ ಚಲಾವಣೆಯನ್ನ ಮಾಡ್ತಾರೆ. ಕಾಂಗ್ರೆಸ್ ಬಹುದೊಡ್ಡ ವಿಶ್ವಾಸದಲ್ಲಿದೆ. ಯಾವುದೇ ಶಾಸಕರು ಕೂಡ ಅಡ್ಡ ಮತದಾನ ಮಾಡೋದಿಲ್ಲ ಅನ್ನುವಂತ ವಿಶ್ವಾಸವನ್ನ DK Shivakumar ಅವರು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಜೆಡಿಎಸ್ನ ಎರಡನೇ ಅಭ್ಯರ್ಥಿಯಾಗಿರುವಂತಹ Kupendra Reddy ಅವರಿಗೆ ಮತಗಳ ಸಂಖ್ಯೆಯಲ್ಲಿ ಕಡಿಮೆ ಆಗಬೇಕು ಅಂತ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನ ತಡರಾತ್ರಿಯವರೆಗೂ ಕೂಡ ಮಾಡಲಾಗಿತ್ತು. ಜೊತೆಗೆ ಬಿಜೆಪಿ ಶಾಸಕರನ್ನ ಸಂಪರ್ಕಿಸುವಂತ ಪ್ರಯತ್ನವನ್ನು ಕೂಡ ಕಾಂಗ್ರೆಸ್ನ ಶಾಸಕರು ಮಾಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಈಗಾಗಲೇ ಕಾಂಗ್ರೆಸ್ ಕಡೆ ವಾಲಿರುವಂತಹ ಕಾರಣಕ್ಕೋಸ್ಕರ ಅವರನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ತಡರಾತ್ರಿಯ ತನಕ ಬೆಳವಣಿಗೆಗಳು ನಡೆದಿದ್ದವೆ. ಆ ಬೆಳವಣಿಗೆಗಳ ಹೊರತುಪಡಿಸಿಯೂ ಕೂಡ ಶಾಸಕರ ಮತ ಅನೂರ್ಜಿತ ಆಗಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಇದೀಗ ಒಂದಷ್ಟು ತರಬೇತಿಯನ್ನು ಕೂಡ ನೀಡಲಾಗಿದೆ. ಇದೀಗ ಮೊದಲನೇ ಶಾಸಕರ ತಂಡ ಹೊರಡ್ತಾ ಇದೆ. ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ. ಹಿಲ್ಟನ್ ಹೋಟೆಲ್ನಿಂದ ಅಶೋಕ್ ಪಟ್ಟಣ್ ಅವರ ನೇತೃತ್ವದಲ್ಲಿ ಮುಖ್ಯ ಸಚೇತಕರು ಅವರು ನೇರವಾಗಿ ಇಲ್ಲಿ GC Chandrashekar ಅವರು ಕೂಡ ಇದ್ದಾರೆ. ಅಭ್ಯರ್ಥಿಯನ್ನ ನಾವು ಗಮನಿಸಬಹುದು. ಅಶೋಕ್ ಪಟ್ಟಣ ಅವರ ಅಶೋಕ್ ಪಟ್ಟಣ ಅವರ ಜೊತೆಗೆ ಅಶೋಕ್ ಪಟ್ಟಣ ಅವರ ಅಶೋಕ್ ಪಟ್ಟಣ ಅವರ ಜೊತೆಗೆ GC Chandrashekar ಕಾಂಗ್ರೆಸ್ನ ಮೂರನೇ ಅಭ್ಯರ್ಥಿಯಾಗಿ ಕಣಕ್ಕಿಳಿದಂತವರು ಅವರು ಕೂಡ ಇದ್ದಾರೆ. ಅವರ ಜೊತೆಗೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಶಾಸಕರ ತಂಡ ಈ ಬಸ್ನಲ್ಲಿದೆ. ಪಕ್ಷೇತರ ಶಾಸಕರಾದಂತಹ ಲತಾ ಮಲ್ಲಿಕಾರ್ಜುನ್, ದರ್ಶನ್ ಪುಟ್ಟಣ್ಣ ಅವರು ಕೂಡ ಇದೇ ಬಸ್ನಲ್ಲಿದ್ದಾರೆ. ನೇರವಾಗಿ ಇಲ್ಲಿಂದ ಹಿಲ್ಟನ್ ಹೋಟೆಲ್ ಹೊರಡ್ತಾ ಇದ್ದಾರೆ. ಇಲ್ಲಿಂದ ಹೊರಟಂತಹ ಶಾಸಕರು ನೇರವಾಗಿ Vidhana Soudha room number three three four ಹೋಗ್ತಾರೆ. ತ್ರೀ ತ್ರೀ ಫೋರ್ ನಲ್ಲಿ ಉಪಹಾರವನ್ನ ಸೇವನೆ ಮಾಡ್ತಾರೆ ಮತ್ತು ಶಾಸಕರ ಮತ ಯಾವ ರೀತಿ ವ್ಯಾಲಿಡೇಟ್ ಆಗಿ ಮತವನ್ನು ಚಲಾಯಿಸಬೇಕು ಅನ್ನುವಂತ ಕಾರಣಕ್ಕೋಸ್ಕರ ತರಬೇತಿಯನ್ನು ಕೂಡ ನೀಡಲಾಗಿದೆ.
Okay,
ಈ ಮೂಲಕ ಕಾಂಗ್ರೆಸ್ ಬಹುದೊಡ್ಡ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ತನ್ನ ಅಭ್ಯರ್ಥಿಗಳನ್ನ ಮೂರಕ್ಕೆ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡೇ ಬರ್ತೀವಿ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ ಕಾಂಗ್ರೆಸ್.
yes
ರಂಗನಾಥ,
ಓಕೆ
Prasanna Prasanna ಹಾಗೆ ಸಂಪರ್ಕದಲ್ಲಿ ಈಗ ಕಿರಣ್ Vidhana Soudha ದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಒಂದ್ ಕಡೆ ಕಾಂಗ್ರೆಸ್ಗೆ ಇದು ಎಷ್ಟು ಮುಖ್ಯನೋ, ಇನ್ನೊಂದ್ ಕಡೆ ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿಕೂಟಕ್ಕೆ ಇದು ಮೊದಲ ಅಗ್ನಿ ಪರೀಕ್ಷೆ ಅಂತ ಹೇಳ್ಬೋದು. ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕೆ ಎಷ್ಟು ಮಟ್ಟಿಗೆ ಗೇಮ್ ಪ್ಲಾನ್ಗಳನ್ನ ಮಾಡ್ಕೊಳ್ಬೋದು ಅಂತ. ಸೊ ಎಷ್ಟು ಮುಖ್ಯ ಆಗಿದೆ ಲೆಕ್ಕಾಚಾರಗಳು, ನಂಬರ್ ಗೇಮ್.
ಅವಿನಾಶ್, ಬಿಜೆಪಿ ಅಭ್ಯರ್ಥಿ Narayanasa Bhandage ಗೆಲುವಿಗೆ ಬೇಕಾಗಿರುವಂತಹ ಮತಗಳು ತನ್ನ ಬಳಿ ಇರುವುದ ಕಾರಣಕ್ಕಾಗಿ ವಿಪಕ್ಷ ಬಿಜೆಪಿ ಸಂಪೂರ್ಣ ನಿರಾಳವಾಗಿದೆ. ಯಾಕೆಂದ್ರೆ Narayanasa Bhandage ಅವರ ಗೆಲುವು ನಿಶ್ಚಿತ ಅನ್ನುವಂಥ ಗೊತ್ತಿರುವಂತಹ ಹಿನ್ನೆಲೆಯಲ್ಲಿ ತನ್ನ ಬಳಿ ಹೆಚ್ಚುವರಿಯಾಗಿ ಉಳಿದಿರುವಂತಹ ಮತಗಳನ್ನ ಎನ್ ಡಿ ಎ ಅಭ್ಯರ್ಥಿ Kupendra Reddy ಅವರಿಗೆ ಹಂಚಿಕೆ ಮಾಡುವಂಥದ್ದು ಮಾತ್ರ ಈಗ ಬಿಜೆಪಿ ಜವಾಬ್ದಾರಿ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಬಿಜೆಪಿ ಈ ಕ್ಷಣದವರೆಗೂ ಕೂಡ ನಡೆದುಕೊಳ್ತಾ ಇದೆ. ಯಾಕೆಂದ್ರೆ ನಮ್ಮ ಬಳಿ ಇರುವಂತಹ ಮತಗಳನ್ನ ನಾವು ಜೆಡಿಎಸ್ಗೆ ಕೊಡುವಂಥದ್ದು ನಮ್ಮ ಜವಾಬ್ದಾರಿ, ಅದನ್ನು ನಾವು ಕೊಡ್ತೀವಿ ಅನ್ನುವಂತಹ ಮಾತನ್ನ ನಾಯಕರುಗಳು ಹೇಳ್ತಾ ಇದ್ದಾರೆ. ಇನ್ನು ಎನ್ ಡಿ ಎ ಅಭ್ಯರ್ಥಿ Kupendra Reddy ಅವರ ಗೆಲುವಿಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳು, ಆ ಸಂಬಂಧವಾದಂತಹ ಎಲ್ಲ ಚಟುವಟಿಕೆಗಳನ್ನು ನೋಡಿಕೊಳ್ಳುವಂತಹ ಒಂದು ಜವಾಬ್ದಾರಿಯನ್ನ ಬಿಜೆಪಿ ಮಾಜಿ ಸಿಎಂ HD Kumaraswamy ಅವರಿಗೆ ಬಿಟ್ಟಿದೆ. ಹೀಗಾಗಿ ಕುಮಾರಸ್ವಾಮಿ ಅವರೇ Kupendra Reddy ಅವರ ಗೆಲುವಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ನೋಡಿಕೊಳ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನ ಬಿಜೆಪಿ ತೋರ್ಪಡಿಸಿದೆ. ಇಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಲೆಕ್ಕಾಚಾರ ಪ್ರಕಾರ ನಾಲ್ಕರಿಂದ ಐದು ಅಥವಾ ಆರು ಮತಗಳು Kupendra Reddy ಅವರಿಗೆ ಕಡಿಮೆ ಬೀಳಬಹುದು ಅನ್ನುವಂಥ ಲೆಕ್ಕಾಚಾರ ಇದ್ರೂ ಕೂಡ ಅದರ ಬಗ್ಗೆ ಬಿಜೆಪಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಏನೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕಂದ್ರೆ ತನ್ನ ಅಭ್ಯರ್ಥಿ ಸೇಫ್ ಅನ್ನುವಂಥ ಲೆಕ್ಕಾಚಾರದಲ್ಲಿರುವಂತಹ ಬಿಜೆಪಿ ಉಳಿದಂತಹ ಎನ್ ಡಿ ಎ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳುವಂತಹ ವಿಚಾರವನ್ನ ಕುಮಾರಸ್ವಾಮಿ ಅವರೇ ಸಂಪೂರ್ಣವಾಗಿ ನೋಡಿಕೊಳ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನ ಅವರು ತೋರ್ಪಡಿಸಿದ್ದಾರೆ. ಹೀಗಾಗಿ ಈಗಿನ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಕಡೆ ವಾಲ್ಬಹುದಾದಂತಹ ಅನುಮಾನ ಇರುವಂತಹ ಇಬ್ಬರು ಶಾಸಕರುಗಳನ್ನ ನೋಡಿಕೊಳ್ಳುವಂಥದ್ದು ಮಾತ್ರ ಈಗ ಬಿಜೆಪಿಗೆ ಇರುವಂತಹ ಒಂದಷ್ಟು ಆತಂಕ ಆಗಿದೆ. ಯಾಕೆಂದ್ರೆ ಶಾಸಕರಂತ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯಿಂದ ಒಂದಷ್ಟು ಅಂತರವನ್ನ ಕಾಯ್ದುಕೊಳ್ತಿರುವಂತಹ ಕಾರಣ ಮತ್ತು D C M D K Shivakumar ಅವರ ಜೊತೆ ಹೆಚ್ಚಿನ ಆಪ್ತತೆಯನ್ನು ತೋರ್ಪಡಿಸಿರುವಂತಹ ಕಾರಣಕ್ಕಾಗಿ ಅವರು ನಮಗೆ ಕೊನೆ ಕ್ಷಣದಲ್ಲಿ ಕೈ ಕೊಡಬಹುದು ಅನ್ನುವಂಥ ಒಂದು ಆತಂಕ ಬಿಜೆಪಿನೇ ಕಾಡ್ತಾ ಇದೆ. ಅದಕ್ಕೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಂಡಿರುವಂತಹ ಬಿಜೆಪಿ ವಿಪ್ ಅನ್ನ ಇಶ್ಯೂ ಮಾಡಿದೆ ಮತ್ತು ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಇಬ್ಬರಿಗೂ ಕೂಡ ತಮ್ಮ ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನ ಬಿಜೆಪಿ ಅಭ್ಯರ್ಥಿ Narayanasa Bhandage ಅವರಿಗೆ ಚಲಾಯಿಸಬೇಕನ್ನುವಂತ ಒಂದು ವಿಪ್ ಅನ್ನು ಕೂಡ ಅವರಿಗೆ ನೀಡಿದೆ. ಹೀಗಾಗಿ ಅವರು ಸದ್ಯದ ಪರಿಸ್ಥಿತಿಯಲ್ಲಿ ಓಪನ್ ಬ್ಯಾಲೆಟ್ ಆಗಿರುವಂತಹ ಕಾರಣಕ್ಕಾಗಿ ಮತ್ತು ಪಕ್ಷದ ಚುನಾವಣಾ ಏಜೆಂಟ್ಗೆ ಮತವನ್ನ ಚಲಾಯಿಸಿ ನಂತರ ಒಂದು ಮತಪೆಟ್ಟಿಗೆಯಲ್ಲಿ ತಮ್ಮ ಮತವನ್ನು ಹಾಕಬೇಕಾಗಿರುವಂತಹ ಕಾರಣಕ್ಕಾಗಿ ಇಲ್ಲಿ ಅಡ್ಡ ಮತದಾನ ಆಗುವಂತಹ ಒಂದು ಆತಂಕವನ್ನ ಬಿಜೆಪಿ ಅಷ್ಟು ದೊಡ್ಡ ಪ್ರಮಾಣದ ಎದುರಿಸ್ತಾ ಇಲ್ಲ. ಹೀಗಾಗಿ ಸೋಮಶೇಖರ್ ಮತ್ತು ಶಿವರಾಮ ಹೆಬ್ಬಾರ್ ಇಬ್ಬರು ಕೂಡ ತಮ್ಮ ಬಿಜೆಪಿ ಅಭ್ಯರ್ಥಿಗೆ ಮತವನ್ನು ಚಲಾವಣೆ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನ ಬಿಜೆಪಿಯಲ್ಲಿ ತೋರ್ಪಡಿಸಿದೆ. ಹೀಗಾಗಿ ಈಗಿನ ಪರಿಸ್ಥಿತಿಯಲ್ಲಿ ಬಿಜೆಪಿ ಅಭ್ಯರ್ಥಿಯ ಒಂದು ಅಭ್ಯರ್ಥಿ Narayanasa Bhandage ಅವರ ಗೆಲುವು ನಿಶ್ಚಿತವಾಗಿದೆ. ಎನ್ ಡಿ ಎ ವಿಚಾರವನ್ನ ಬಿಜೆಪಿ ಸಂಪೂರ್ಣವಾಗಿ ಕುಮಾರಸ್ವಾಮಿ ಅವರಿಗೆ ಬಿಟ್ಟುಕೊಟ್ಟಿದೆ.
ಓಕೆ ಓಕೆ ಸುನಿಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ತುಂಬ ಸ್ಪಷ್ಟವಾಗಿ ಅಶೋಕ್ ಒಂದು ಮಾತನ್ನು ಹೇಳಿದ್ದಾರೆ ನೋಡಿ. ಏನು ಅಂತಂದರೆ ನಮ್ಮ ಪ್ರಾಶಸ್ತ್ಯದ ಮತಗಳು ನಮಗೆ ಬರ್ತಾ ಬರ್ತವೆ, ಜೊತೆಗೆ ಭಾಂಡಿಗೆ ಇಲ್ಲಿ ಬಹಳ ಸುಲಭವಾಗಿ ಗೆಲ್ತಾರೆ. ಇನ್ನು ಈ ಎರಡನೇ ಪ್ರಾಶಸ್ತ್ಯದ ಮತಗಳು ಮತ್ತು ಬೇರೆಯವ್ರನ್ನ ಸೆಳೆಯುವಂಥದ್ದು ಇದೆಯಲ್ಲ, ಅದನ್ನು ಕುಮಾರಸ್ವಾಮಿ ಅವರು ನೋಡ್ಕೋತಾರೆ ಅನ್ನೋದ್ರ ಮುಖಾಂತರ ಈ ಒಟ್ಟಾರೆ ಜವಾಬ್ದಾರಿಯನ್ನು ಕುಮಾರಸ್ವಾಮಿ ಅವರ ಮೇಲೆ ಹಾಕಿದ್ದಾರೆ. ಕುಮಾರಸ್ವಾಮಿ ಅವ್ರಿಗೆ ಏನು ಅಂತಂದರೆ ತಮ್ಮ ಶಾಸಕರನ್ನ ಮನವೊಲಿಸುವಂಥದ್ದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಟ್ಟಿದೆ. ಈಗ ಒಂದು ಎಕ್ಸಾಂಪಲ್ ಏನು ಅಂತಂದರೆ ಕಂದಕೂರ್ ಅವ್ರನ್ನ ಮನವೊಲಿಸುವಂಥ ನಿಟ್ಟಿನಲ್ಲಿ ಕರೆಮ್ನವ್ರನ್ನ ಬಿಡಲಾಗಿತ್ತು, ಅದಾದಮೇಲೆ ಅವರು ಮನವೊಲಿಸಿದಾರೆ ಅನ್ನುವಂಥ ಮಾತು ಬಂದ ಮೇಲೆ ಹೆಂಗೆ ಉಲ್ಟಾ ಹೊಡಿತಾರೆ ಹೇಳಲಿಕ್ಕಾಗಲ್ಲ. ಏನೇ ನಡೀತಾ ಇದೆ ನಿಜಕ್ಕೂ ಏನು ಅಂದರೆ ಏನಾದರೂ ಎನ್ ಡಿ ಎ ಅಭ್ಯರ್ಥಿ ಅಂದರೆ ಎರಡನೇ ಅಭ್ಯರ್ಥಿ ಕೂಡ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ಏನಾದರೂ ಕಾಣ್ತಾ ಇದೆಯಾ?
ರಂಗನಾಥ್, ಪ್ರಮುಖವಾಗಿ ಈ ಒಂದು ಎನ್ ಡಿ ಎ ಅಭ್ಯರ್ಥಿ ಏನಂದ್ರೆ ಜೆ Kupendra Reddy ಅವರನ್ನ ಗೆಲ್ಲಿಸಲೇಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ಎಲ್ಲಾ ರೀತಿಯಾದ ಕಸರತ್ತನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಈ ಬಾರಿ ಒಂದು Kupendra Reddy ಅವರ ಗೆಲುವೆ ಎಂದೇ ಪ್ರತಿಷ್ಠೆ ಆಗಿದೆ. ಯಾಕಂದ್ರೆ ಎನ್ ಡಿ ಎ ಒಂದು ವಿಚಾರ ಎಂದೇ ಒಂದು ಸಂದೇಶ ಕೊಡ್ಲಿಕ್ಕೆ ಈಗಾಗಲೇ ಹೊರಟಿರುವಂತು ಕಾಂಗ್ರೆಸ್ ಕೂಡ ಎನ್ ಡಿ ಎಗೆ ಹಿನ್ನಡೆ ಆಗಬೇಕು ಅಂತೇಳಿ ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನು ಕೂಡ ರೂಪಿಸ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಜೆಡಿಎಸ್ ನ ಶಾಸಕರಾದಂತ ಕರೆಮ್ಮ ಆಗ್ಬೋದು, ಶರಣಗೌಡ ಕಂದಕೂರ್ ಅವರನ್ನ ಸಾಕಷ್ಟು ಕಸರತ್ತನ್ನು ಮಾಡಿ ಗೈರಾಗ್ಲಿಕ್ಕೆ ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ ಮಾಡಿತ್ತು. ಆ ಒಂದು ತಂತ್ರಗಾರಿಕೆಗೆ ಈಗಾಗಲೇ ಕೌಂಟರ್ ಆಗಿ ಕುಮಾರಸ್ವಾಮಿ ಅವರು ಇಬ್ಬರು ಶಾಸಕರಂದ್ರೆ ಜೆಡಿಎಸ್ ನ ಇಬ್ಬರು ಶಾಸಕರನ್ನ ಏನು ಮತ ಹಾಕ್ಲಿಕ್ಕೆ ಬರುವಂತೆ ಎಲ್ಲಾ ರೀತಿಯಾದ ಕಸರತ್ತನ್ನು ಮಾಡಿ ಮನವೊಲಿಕೆ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಕರೆಮ್ಮ ಆಗ್ಬೋದು, ಶರಣಗೌಡ ಕಂದಕೂರ್ ಆಗ್ಬೋದು, ಇಬ್ಬರು ಕೂಡ ಮತವನ್ನು ಹಾಕ್ತೀವಿ ಅಂತೇಳಿ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಕರೆ ಮಾಡಿ ತಿಳಿಸಿರುವಂತದ್ದು. ನಿನ್ನೆ ರಾತ್ರಿ ಕೂಡ ಕುಮಾರಸ್ವಾಮಿ ಅವರು ಏನು ಕರಣ ಶರಣಗೌಡ ಕಂದಕೂರ್ ಅವರ ಭೇಟಿ ಮಾಡಿ ಏನು ಮನವೊಲಿಕೆ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಮನವೊಲಿಕೆ ಕೂಡ ಆಗಿರುವಂತ. ಆದ್ರೆ ಈ ಒಂದು ಮನವೊಲಿಕೆಯಿಂದ ಆತ್ಮಸಾಕ್ಷಿ ಮತಗಳು ಪದೇ ಪದೇ ಕುಮಾರಸ್ವಾಮಿ ಅವರು ಉಚ್ಚಾರ ಮಾಡ್ತಿರೋ ಆತ್ಮಸಾಕ್ಷಿ ಮತಗಳೆಂದಿವೆ ಎಷ್ಟರ ಮಟ್ಟಿಗೆ ಮತಗಟ್ಟೆಗಳಲ್ಲಿ ಜೆಡಿಎಸ್ ಅಂದ್ರೆ ಎನ್ ಡಿ ಎ ಅಭ್ಯರ್ಥಿಗೆ ಬೀಳುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಯಾಕೆಂದ್ರೆ ಮತಗಟ್ಟೆವರೆಗೆ ಕರ್ಕೊಂಡು ಹೋಗ್ಬೋದು, ಅಲ್ಲಿ ಓಟ್ ಹಾಕ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದ ಮತಗಳನ್ನ ಹಾಕುವಂತ ಸಾಧ್ಯತೆಗಳು ದಟ್ಟವಾಗಿದೆ ಮತ್ತೆ ಹಿಂದೆ ಕೂಡ ನಡೆದಿದ್ದಾವೆ. ಆ ರೀತಿಯಾದ ಒಂದು ಬೆಳವಣಿಗೆಗಳು ನಡೀಬಾರ್ದು ಅಂತೇಳಿ ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನು ಕೂಡ ರೂಪಿಸ್ತಾ ಇದ್ದಾರೆ. ಏನು ಕುಮಾರಸ್ವಾಮಿ ಅವರಿಗೆ ಅಂದ್ರೆ ಜೆಡಿಎಸ್ ಕಾಂಗ್ರೆಸ್ ಇಂದ ಒಂದು ನಾಲ್ಕೈದು ಜನ ಶಾಸಕರು ಅಡ್ಡ ಮತದಾನ ಮಾಡುವಂತ ಸಾಧ್ಯತೆಯ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಈಗಾಗಲೇ DK Shivakumar ಅವರು ಹೇಳಿದಂತೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಯಾಕೆಂದ್ರೆ ಎನ್ ಡಿ ಎ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕಾಗುತ್ತೆ. ಈ ಒಂದು ಮೂಲಕ ಹೊಸ ಸಂದೇಶವನ್ನ ಲೋಕಸಭೆ ಚುನಾವಣೆಗೆ ಕೊಡಬೇಕಾಗುತ್ತೆ. ಒಂದು ಪಕ್ಷದಲ್ಲಿ ಎನ್ ಡಿ ಎ ಅಭ್ಯರ್ಥಿಗೆ ಹಿನ್ನಡೆ ಆದ್ರೆ ಸಾಕಷ್ಟು ಬೇರೆ ರೀತಿಯಾದ ಮೆಸೇಜ್ಗಳು ಹೋಗುತ್ತೆ. ಕಾಂಗ್ರೆಸ್ ಅವರು ಇದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ಳುವಂತ ಸಾಧ್ಯತೆ ಕೂಡ ಇದೆ.
ಸುನಿಲ್ ಸುನಿಲ್ ಇಲ್ಲಿ ಒಂದು ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ.
ಅದರಲ್ಲೂ ಪ್ರಮುಖವಾಗಿ ಜೆಡಿಎಸ್
ಸುನಿಲ್, ಒಂದು ಪ್ರಶ್ನೆಯಲ್ಲಿ ಕೇಳಲೇಬೇಕು ಅನ್ನೋದು DK Shivakumar ಅವ್ರು ಮಾತು ಹೇಳ್ತಾರೆ ನೋಡಿ, ಇವ್ರು ಯಾರನ್ನು ಬಿಟ್ಟಿದ್ದಾರೆ, ಇವರು ಇವರೆಲ್ಲರನ್ನೂ ಕೂಡ ಇವರು ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಇವರು ಅನ್ನುವಂಥ ಮಾತು. ನಲವತ್ತೆರಡು ಜನ ಶಾಸಕರನ್ನ ಇವರು ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಅಂತ ಒಂದು ಮಾತು ಹೇಳಿದ್ರು. ಕಾಮನ್ ಸೆನ್ಸ್ ಇರಬೇಕ್ರಿ, ಸಂಬಂಧ ಬೇರೆ ರಾಜಕಾರಣ ಬೇರೆ, ಕಾಮನ್ ಸೆನ್ಸ್ ಇರಬೇಕು. ದೇವರೇ ಅಂತ ಗೆದ್ದು ಬಂದಿರುವಂಥವ್ರು ಇನ್ನೂ ಆರು ತಿಂಗಳಾಗಿಲ್ಲ, ಈಗಲೇ ಅವ್ರು ಮಾಡ್ಬಿಡ್ತಾರೆ ಅಡ್ಡ ಮತದಾನನ, ಅವರ ಲೈಫ್ ಏನಾಗುತ್ತೆ, ಅವ್ರ ಕ್ಷೇತ್ರದ ಗತಿ ಏನು ಅನ್ನುವಂಥ ಮಾತು. ಇದೇ ಮಾತು ಹಂಗಾದ್ರೆ ಬಿ ಜೆ ಪಿಯಲ್ಲಿರುವಂಥ ಶಾಸಕರಿಗೆ ಅನ್ವಯ ಆಗಲ್ಲ ಆಗಲ್ವಾ? ಇದೇ ಮಾತು ಹಂಗಾದ್ರೆ ಜೆ ಡಿ ಎಸ್ ಅಲ್ಲಿರುವಂಥ ಶಾಸಕರಿಗೆ ಅನ್ವಯ ಆಗಲ್ವಾ? ಹಾಗಾದ್ರೆ ಹಾಗಾದ್ರೆ ಎಲ್ಲರೂ ಕೂಡ ಅವರವ್ರ ಪಕ್ಷಕ್ಕೆ ನಿಷ್ಠರಾಗ್ತಾರ? ಈ ಈ ಪ್ರಶ್ನೆ ಕೂಡ ಅತ್ಯಂತ ಸಹಜವಾಗಿದೆ ಅಂತ ಏನಂತೀರಿ?
ಖಂಡಿತ ಖಂಡಿತ ರಂಗನಾಥ್, ನೀವು ಆಗ್ಲೇ ಹೇಳ್ದಂಗೆ ಆತ್ಮಸಾಕ್ಷಿಯ ಮತಗಳು ಎಷ್ಟರ ಮಟ್ಟಿಗೆ ಯಾರು ಯಾರ ಪರ, ಯಾರ್ಯಾರು ಯಾರ ಪರವಾಗಿದ್ದಾರೆ ಅನ್ನೋ ವಿಚಾರವೆಲ್ಲವೂ ಕೂಡ ಕೆಲವೇ ಹೊತ್ತಿನಲ್ಲಿ ಬಯಲಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಇಂದಲೂ ಕೂಡ ದೊಡ್ಡ ಮಟ್ಟಿಗೆ ಸಂಪರ್ಕ ಮಾಡುವ ಪ್ರಯತ್ನಗಳು ಕೂಡ ನಡೆದಿದೆ. ಕಾಂಗ್ರೆಸ್ನ ಉದ್ದೇಶ ಇರೋದಷ್ಟೇ, ಮೂರು ಅಭ್ಯರ್ಥಿಗಳು ನಮ್ದು ಗೆಲ್ತಾರೆ, ಆದ್ರೆ ಜೆಡಿಎಸ್ ನ ಐದನೇ ಅಭ್ಯರ್ಥಿ Kupendra Reddy ಅವರು ಗೆಲ್ಲಬಾರ್ದು. ಆ ಒಂದು ಹಿನ್ನೆಲೆಯಲ್ಲಿ ಎನ್ ಡಿ ಎಗೆ ಅಂದ್ರೆ ನಾವು ಹಿನ್ನಡೆಯನ್ನ ಮಾಡಬೇಕಾಗುತ್ತೆ. ಪ್ರಮುಖವಾಗಿ ಜೆಡಿಎಸ್ ಅಂತೆ ಬಿಜೆಪಿಯಿಂದ ಶಾಸಕರು ಗೈರಾದ್ರೆ ಎನ್ ಡಿ ಎ ಒಂದು ಮೈತ್ರಿಕೂಟಕ್ಕೆ ಹಿನ್ನಡೆ ಆಗುತ್ತೆ. ಈ ಮೂಲಕ ನಾವು ಸ್ಪಷ್ಟ ಸಂದೇಶವನ್ನ ಕೇಂದ್ರಕ್ಕೆ ಕಳಿಸಬೇಕಾಗುತ್ತೆ ಅಂತೇಳಿ ಸಾಕಷ್ಟು ಕಸರತ್ತನ್ನು ಕೂಡ ನಡೆಸ್ತಾ ಇದ್ರು. ಇದೇ ರೀತಿಯಾಗಿ ಕುಮಾರಸ್ವಾಮಿ ಅವರು ಕೂಡ ತಮ್ಮ ಶಾಸಕರನ್ನ ಉಳಿಸ್ಕೊಳ್ಳೋದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ Kupendra Reddy ಅವರ ಗೆಲ್ಲಿಸುವಂತ ಒಂದು ಒಂದು ಜವಾಬ್ದಾರಿ ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ಹಾಗಾಗಿ ಎರಡೆರಡು ಒಂದು ರಿಸ್ಕ್ ಅನ್ನು ಕೂಡ ಕುಮಾರಸ್ವಾಮಿ ಅವರು ತೆಗೆದುಕೊಂಡಿದ್ದಾರೆ. ಎಲ್ಲೋ ಬಿಜೆಪಿ ನಾಯಕರ ಹೇಳಿಕೆಯನ್ನ ನೋಡ್ತಾ ಇದ್ದಾರೆ, ಅವರು ಸಂಪೂರ್ಣವಾಗಿ ಕುಮಾರಸ್ವಾಮಿ ಅವರಿಗೆ ಎಲ್ಲಾ ಒಂದು ಜವಾಬ್ದಾರಿಯನ್ನು ಕೊಟ್ಟ ರೀತಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಅವರ ಮೊದಲ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಗೆಲ್ಲುವ ಹಿನ್ನೆಲೆಯಲ್ಲಿ ಇನ್ನ ಮಿಕ್ಕಿದ ಎಲ್ಲ ಕೆಲಸವನ್ನು ಕುಮಾರಸ್ವಾಮಿ ನೋಡ್ಕೊಳ್ತಿರೋದು ಖುದ್ದು R Ashoka ಅವರು ಹೇಳುವ ಮೂಲಕ ಎಲ್ಲಾ ಜವಾಬ್ದಾರಿಯನ್ನು ಕುಮಾರಸ್ವಾಮಿಗೆ ಕೊಟ್ಟಿರುವಂತದ್ದು. ಎಷ್ಟರ ಮಟ್ಟಿಗೆ ಆತ್ಮಸಾಕ್ಷಿಯ ಮತಗಳು ಮತಗಟ್ಟೆಯಲ್ಲಿ ಯಾರ ಪರವಾಗಿ ಬೀಳುತ್ತೆ ಅಂತೇಳಿ ಕಾದ್ ನೋಡಬೇಕಾಗಿರುವಂತದ್ದು ರಂಗನಾಥ್.